ಬೆಂಗಳೂರು ಹೊರವಲಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಹುಸ್ಕೂರು ಗ್ರಾಮದಲ್ಲಿ ಕೆಂಪೇಗೌಡ ಪ್ರತಿಮೆ ಅನಾವರಣ ಮಾಡಿದ ನಂಜಾವಧೂತ ಶ್ರೀಗಳು ನಮ್ಮ ಮೆಟ್ರೋಗೆ ಹೆಸರು ಬದಲಾವಣೆಗೆ ಒತ್ತಾಯದ ಮಾತನ್ನ ನುಡಿದಿದ್ದಾರೆ. ಕೆಂಪೇಗೌಡರ ಕೆಲಸ ಕಾರ್ಯಗಳು ಇಂದು ಅಜರಾಮರವಾಗಿದ್ದು, ನಮ್ಮ ಮೆಟ್ರೋಗೆ ಇರುವ ಹೆಸರನ್ನ ನಮ್ಮ ಕೆಂಪೇಗೌಡ ಮೆಟ್ರೋ ಎಂದು ಹೆಸರು ಬದಲಾವಣೆ ಮಾಡುವಂತೆ ಆಗ್ರಹಿಸಿದ್ದಾರೆ. ಕೆಂಪೇಗೌಡ ವಿಚಾರದಲ್ಲಿ ಸರ್ಕಾರ ಎರಡು ವಿಚಾರದಲ್ಲಿ ಗಮನ ಹರಿಸಿದೆ. ಈ ವಿಚಾರವನ್ನ ಪರಿಗಣಿಸುವಂತೆ ಕಾರ್ಯಕ್ರಮದಲ್ಲಿ ಒತ್ತಾಯಿಸಿದ್ದು, ಬೆಂಗಳೂರು ಮಹಾನಗರ ಅಭಿವೃದ್ಧಿಯತ್ತ ಇದೆ. ಈಗಾಗಲೇ 1.5 ಕೋಟಿ ಜನಸಂಖ್ಯೆ ಇದ್ದು, ಮುಂದಿನ 2035ರಷ್ಟಿಗೆ ಬೆಂಗಳೂರಿನ ಜನಸಂಖ್ಯೆ 3 ಕೋಟಿ ದಾಟಲಿದೆ. ಹೀಗಾಗಿ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಬೆಂಗಳೂರು ಮತ್ತೆ ಮರು ನಿರ್ಮಾಣವಾಗಬೇಕು, ವಿಶಾಲವಾಗಬೇಕು. ಇಲ್ಲಿ ಮೂಲಭೂತ ಸೌಕರ್ಯದ ಜೊತೆಗೆ ಮೇಕೆದಾಟು ಯೋಜನೆಯಾದರೆ ಐದಾರು ಜಿಲ್ಲೆಗೆ ನೀರು ಒದಗುತ್ತದೆ ಎಂದು ನೆಲಮಂಗಲದ ಹುಸ್ಕೂರಿನಲ್ಲಿ ಶ್ರೀ ನಂಜಾವಧೂತ ಸ್ವಾಮೀಜಿ ಆಗ್ರಹಿಸಿದ್ದಾರೆ.
ಕೆಲಸವನ್ನು ಮಾಡಿ ಮತ್ತೆ ಮೆಟ್ರೋಗೆ ನಮ್ಮ ಮೆಟ್ರೋ ಅಂತ ಹೇಳ್ತೀರಿ, ಅದನ್ನು ಕೆಂಪೇಗೌಡ ಮೆಟ್ರೋ, ನಮ್ಮ ಕೆಂಪೇಗೌಡ ಮೆಟ್ರೋ ಆಗಿ ಅಂತ ಹೇಳಿ ಏನ್ ತಪ್ಪಾಗ್ತದೆ? ಇಂಥ ಹಲವಾರು ಬೇಡಿಕೆಗಳನ್ನ ನಾವು ಹೇಳ್ತಾನೆ ಇರ್ತೀವಿ. ಬಹುಶಃ ಎಲ್ಲವನ್ನೂ ಕೂಡ ಹೆಚ್ಚು ಕಮ್ಮಿ ಒಂದು 80 ಭಾಗ ಬೇಡಿಕೆಗಳನ್ನ ಸರ್ಕಾರ ಕೆಂಪೇಗೌಡರ ವಿಷಯದಲ್ಲಿ ಮಾಡಿದೆ. ಮತ್ತೆ ಬೆಂಗಳೂರಿಗೆ ಪರ್ಯಾಯ ವ್ಯವಸ್ಥೆಗಳು ಬೇಕು. ನಾವು ಕೇಳ್ತಾ ಇದ್ವಿ, ಈಗ 1 ಕೋಟಿ 25-35 ಲಕ್ಷ ಜನ ಸಂಖ್ಯೆ ಈಗ ಬೆಂಗಳೂರಿನಲ್ಲಿದೆ. 2035ರ ಹೊತ್ತಿಗೆ ಇದು 3 ಕೋಟಿ ದಾಟ್ತದೆ. ಪ್ಲಾನ್ ಇಲ್ಲ, ಪ್ಲಾನ್ ಇಲ್ಲ ಬೆಂಗಳೂರಿಗೆ. ಅಷ್ಟು ಜನ ಇಲ್ಲಿ ಬಂದು ಏನ್ ಮಾಡ್ತಾರೆ, ಯಾವ ರೀತಿ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ. ಹಾಗಾಗಿ ಬೆಂಗಳೂರು ಮತ್ತೆ ಮರುನಿರ್ಮಾಣಗೊಳ್ಳಬೇಕು, ಬೆಂಗಳೂರು ಮತ್ತೆ ವಿಶಾಲಗೊಳ್ಳಬೇಕು, ಆ ಜನಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಹಾಗಾಗಿನೇ ನೀರಿನ ವ್ಯವಸ್ಥೆಗಳು, ಈಗ ಮೇಕೆದಾಟು ಕೊಡಿ ಹಾಗೆ ಅಂತೇಳಿ, ಮೇಕೆದಾಟು ಏನಾದ್ರೂ ನೀರು ಬಂದ್ರೆ ಬಹುಶಃ ಐದಾರು ಜಿಲ್ಲೆಗಳು ಕುಡಿಯೋ ನೀರಾಗ್ತದೆ. ಬೆಂಗಳೂರು ಕೂಡ ಒಂದು 25ರಿಂದ 30 TMC ಪರ್ಯಾಯ, ಕಾವೇರಿ ಜೊತೆಗೆ ಪರ್ಯಾಯ ಕುಡಿಯೋ ನೀರಿನ ಯೋಜನೆ ಆಗ್ತದೆ, ನೀರಾವರಿ ಕೂಡ ಆಗ್ತದೆ. ಇದನ್ನ ಮಾಡುವಂತ ಇಚ್ಛಾಶಕ್ತಿಗಳು ಯಾವಾಗ ನಾವು ನೋಡ್ತೇವೆ? ಹಾಗಾಗಿ ನಮ್ಮನ್ನು ಆಳುವಂತ ವ್ಯವಸ್ಥೆಗಳಿಗೆ ಅಥವಾ ರಾಜಕಾರಣಿಗಳಿಗೆ ಇಂಥವರು ಕೆಂಪೇಗೌಡರ.